Hello family, welcome back to my YouTube channel. ಮದ್ವೆ ದಿನ ಹತ್ತಿರ ಬಂದಂಗೆ ಬಂದಂಗೆ ಶಾಪಿಂಗ್ ಅಂತೂ ಜಾಸ್ತಿನೇ ಮಾಡಕತ್ತೀವಿ. ಒಂದಿಲ್ಲ ಅಂದ್ರೆ ಒಂದು ಮರ್ತು ಬಿಟ್ಟಿರ್ತೀವಿ. ಸೊ ಹಾಗಾಗಿ ಅವಾಗವಾಗ ಬಟ್ಟೆ ಅಂಗಡಿಗೆ, ಸ್ಯಾರಿ ಅಂಗಡಿಗೆ ಹೋಗೋದು ಬರೋದು ಹೋಗೋದು ಬರೋದು ಇದೇ ಕೆಲಸ ಆಗ್ಬಿಟ್ಟೈತೆ ನೋಡ್ರಿ ನಮ್ದು.
Fix rate.
ಒಂದು ನಾಲ್ಕೈದು ಸೀರೆ ತೆಗೆದಾದ್ಮೇಲೆ ಫೈನಲಿ ಈ ಸ್ಯಾರಿ ಇಷ್ಟ ಆಯಿತು. ಸೊ ಸ್ಯಾರಿ ಅಂಗಡಿಯವ್ರು ನೋಡ್ರಿ ಇಲ್ಲಿ ಉಡಿಸಿ ತೋರ್ಸಾತಾರ ಯಾವ ಥರ ಇರುತ್ತೆ ಅಂತಂದು. ಇನ್ನು ಸ್ಯಾರಿ ಶಾಪಿಂಗ್ ಮುಗಿಸ್ಕೊಂಡು ಒಂದು ಸ್ವಲ್ಪ ಸಂಪ್ರದಾಯಕ್ಕೆ ಅಂತಂದು ತಾಮ್ರದ ಏನೋ ಐಟಮ್ಸ್ ಎಲ್ಲ ಕೊಡ್ತಾರಂತ. ಸೊ ಅದನ್ನೆಲ್ಲ ನೋಡೋಕೆ ಬಂದಿದ್ವಿ. ಅದನ್ನೂ ಎಲ್ಲ ಮುಗಿಸ್ಕೊಂಡು ಹಾಗೆ ಕಾಟ್, ಸೋಫಾ ಸೆಟ್, ಟ್ರೆಜರಿ ಇವೆಲ್ಲ ಆರ್ಡ್ರ್ ಕೊಟ್ಟು ಬಂದುಬಿಟ್ವಿ. ಬಟ್ ಹೊರಗಿನ ಕೆಲಸ ಆದಷ್ಟು ಜಲ್ದಿನೇ ಮುಗಿಸ್ಕೊಂಬಿಟ್ಟಿದ್ವಿ ನಾವು. ಬರ್ರಿನ ಮದ್ವೆ ತಯಾರಿ ಮನೆ ಒಳಗೆ ಯಾವ ಥರ ಮಾಡಿದ್ವಿ ಅಂತ ತೋರಿಸ್ತೀನಿ ನಿಮಗೆ. Here starts with mehndi function. Mehndi ಹಚ್ಚಕ್ಕೆ ನಮ್ಮ ಅಕ್ಕನ ಫ್ರೆಂಡೇ ಒಬ್ಬರು ಬಂದಿದ್ದರು. ಅವರೇ ಎಲ್ಲ ಫುಲ್ ಮೆಹಂದಿ ಎಲ್ಲ ಹಚ್ಬಿಟ್ಟು ಹೋದರು. ಸೊ ಫೈನಲ್ ಮೆಹಂದಿ ಯಾವ ಥರ ಇತ್ತು ಅಂತ ನಾನು ನಿಮಗೆ ಎಂಡಿಗೆ ತೋರಿಸ್ತೀನಂತ. ನೋಡಿರಿ, ಇವಾಗ ಈ ಥರ ಐತಿ. ಇನ್ನೊಂದು ಕೈ ಇನ್ನೂ ಮುಗಿಸಿಲ್ಲ, ಒಂದು ಕೈ ಮುಗಿಸಿದ್ರು. ಸೊ ಅದಕ್ಕೆ ತೋರ್ಸಾತೀನಿ. ಈ ಕೈ ಇವಾಗ ಸ್ಟಾರ್ಟ್ ಮಾಡ್ಯಾರ, ಮುಗಿದ್ಮೇಲೆ ಯಾವ ಥರ ಇತ್ತು ಅಂತ ತೋರಿಸ್ತೀನಿ ನಿಮಗೆ. ಎಲ್ಲರೂ ನೋಡ್ರಿ, ಮನೆ ಒಳಗೆ ನೆಂಟರು ಅವರು ಇವರು ಎಲ್ಲರೂ ಬಂದಿದ್ರು. ಎಲ್ಲರ ಜೊತೆ ಮಾತಾಡ್ಕೊತ ಕುಂತೀವಿ ಆರಾಮಾಗಿ. ಇಲ್ಲಿ ನಮ್ಮ ಅಕ್ಕ ಭಾವ ಇಬ್ಬರು ಊಟ ಮಾಡತ್ತಿದ್ರು. ಬ್ರೈಡ್ ಮೆಹಂದಿ ಹಚ್ಕೋತಿದ್ದಂಗೆ ಹಾಗೆ ನಾವು ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ನಮಗೆ ಟೈಮ್ ಸಿಗಲ್ಲ ಅಂತಂದ್ಬಿಟ್ಟು ಅವಾಗೆ ಮೆಹಂದಿ ಹಚ್ಕೊಳತ್ತಿದ್ವಿ. ಇವರೆಲ್ಲ ಮಾತಾಡ್ಕೊತ ಕುಂತಿದ್ರು. ಎರಡು ಕೈ ಮೆಹಂದಿ ಮುಗಿದ ತಕ್ಷಣ ಕಾಲಿಗೆ ಹಚ್ಚಕ್ಕೆ ಶುರು ಮಾಡಿದರು. So here is the final output. Bride mehndi ಮುಗಿತಿದ್ದಂಗೆ ಹಾಗೆ ಮನ್ಯಾಗ ಎಲ್ಲರೂ ಮೆಹಂದಿ ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡಿದರು. ಯಾಕಂದ್ರೆ ಆಮೇಲೆ ಆಗಲ್ಲ ಅಂತಂದು. ಅಲ್ಲಿ ಯಾವಾಗಲೇ ತೋರಿಸಿದ್ನಲ್ಲ ಆ ಆಂಟಿ ಮಗಳು ಈಕಿ, ಈಕಿ ಒಬ್ಬಾಕಿನೇ ಮೆಹಂದಿ ಹಚ್ಚಕ್ಕಿ ಪರ್ಫೆಕ್ಟಾಗಿ. ಎಲ್ಲರೂ ಪಾಳೆ ಹಚ್ಕೊಂಡು ಕುಂತ್ಬಿಟ್ಟಿದ್ರು, ಆಕಿಂದಾಗ ಈಕಿ, ಈಕಿಂದಾಗ ಈಕಿ ಅಂತಂದು.
ಮೆಹಂದಿ ಹಚ್ಚಕ್ ನಾಚ್ಕೊಳತ್ತಾರ ನೋಡ್ರಿ.
ನೋಡ್ತಾ ನೋಡ್ತಾ ಮದ್ವೆ ಹಿಂದಿನ ದಿನ ಬಂದೇ ಬಿಡ್ತು. ಬೆಳಗ್ಗೆ ಬೆಳಗ್ಗೆ ದೇವ್ರಿಗೆ ಪೂಜೆ ಎಲ್ಲ ಮಾಡಿ ಮುಗಿಸಿ, ಲಕ್ಷ್ಮೀ ಪೂಜೆ ಎಲ್ಲ ಮಾಡಿ ಇವಾಗ ಮುಂದಿನ ಕಾರ್ಯಕ್ರಮ ನೋಡ್ರಿ. ಇಲ್ಲಿ ಅವ್ವ ಮಗಳು ಇಬ್ಬರು ಪ್ಯಾಕಿಂಗ್ ನಡ್ಸ್ಯಾರ ಮದುಮಗಳದು. ಬರ್ರಿ, ನಾವು ಉಳ್ದವ್ರು ಏನೇನು ಮಾಡತ್ತಾರ ತೋರಿಸ್ತೀನಿ. ಇವರು ನಮ್ಮ ಮಾಮನ ಹೆಂಡತಿ, ಇವ್ರೇನೋ ಹುಗ್ಗಿದೇನೋ ರೆಡಿ ಮಾಡ್ಕೊಳತ್ತಾರ. ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು ನಮ್ಮ ಅಂಟಿ ನೋಡ್ರಿ ಹಿಂಗೆ ಮಾಡ್ತಾ.
ಹ್ಞೂ, ಮತ್ತೆ ಅಡುಗೆ ಮಾಡೋದು ಬೇಕಾ ಬೇಡ? ಮತ್ತೆ ಎಲ್ಲ ಬೇಕು, ಎಲ್ಲ ಮಾಡು. ನಮ್ಮ ಅಂಟಿ ಇಲ್ಲಿ ಟೊಮೆಟೊ ಹಾಕಕತ್ತಾರ್ರಿ ಬ್ಯಾಳಿ ಸಾರಿಗೆ. ಇಲ್ಲಿ ಬದ್ನಿಕಾಯಿ ಪಲ್ಯ ಮಾಡತ್ತಾರ.
ಈ ಎರಡು ಅಂಟಿಗಳು ನಮ್ಮ ಫೇವ್ರೆಟ್ ಅಂಟಿಗಳು.
ನೋಡ್ತಾ ನೋಡ್ತಾ ಬಳಿ ಶಾಸ್ತ್ರನೂ ಶುರು ಆಯಿತು. ಮೊದಲಿಗೆ ಪೂಜೆ ಎಲ್ಲ ಮುಗಿಸಿ ಆರತಿ ಗಿರ್ತಿ ಮಾಡಿ ಅದಾದಮೇಲೆ ಮದುಮಗಳಿಗೆ ಬಳಿ ಉಡಿಸ್ತಾರೆ ಇವಾಗ. ಆಲ್ಮೋಸ್ಟ್ ಎಲ್ರದ್ದು ಬಳಿ ಉಟ್ಕೊಳ್ಳೋದು ಮುಗೀತು.
ಏನೇನ್ ಜವಾಬ್ದಾರಿ ಹೇಳ ಪಟ್ ಪಟ್.
ತಾಳಿ ತೊಳೆದು ನೀವು ಹೋಗಿ ಮುಟ್ಟಿಸು ತನ ಅದು ಜವಾಬ್ದಾರಿ ನಿಂದು. ಆಮ್ಯಾಗ ತೆಳಗ್ ಬರೋದು.
ಡನ್.
ಡನ್. ಇಲ್ಲ ಇಲ್ಲ ಇಲ್ಲ.
ಮೆಹಂದಿನೇ ಮುಗಿಯವಲ್ತು.
ನೆಪಾತವ ಇಲ್ಲಾಂದ್ರೆ ಮರಿತ ಮನುಷ್ಯ.
ಬಳಿ ಶಾಸ್ತ್ರ ಎಲ್ಲ ಕಂಪ್ಲೀಟ್ ಆಯಿತು. ಮದುಮಗಳನ್ನ ಕರ್ಕೊಂಡು ಹೋಗೋದಕ್ಕೆ ಹುಡುಗನ ಕಡೆಯವರು ಹಿಂದಿನ ದಿನವೇ ಬರ್ತಾರೆ. ಸೊ ಅವ್ರು ಬಂದಿದ್ದರು. ಇವಾಗ ಎಲ್ಲರ ಆಶೀರ್ವಾದ ತೊಗೊಂಡು, ಎಲ್ಲ ದೊಡ್ಡವ್ರ ಆಶೀರ್ವಾದ ತೊಗೊಂಡು ಇನ್ನೇನು ಮದುಮಗಳು ಹೊರಡ್ತಾಳೆ.
ಸರಿ ಮಮ್ಮಿ ಅಂತ.
ಇವರು ನಮ್ಮ ಮಮ್ಮಿದ ಅಜ್ಜಿ ಇವರು. ನಮ್ಮ ತಂಗಿ ಒಂದು ಸ್ವಲ್ಪ ಎಮೋಷ್ನಲ್ ಆಗಿದ್ಲು. ಮದ್ವೆ ಹಿಂದಿನ ದಿನ ಯಾವುದೇ ಫಂಕ್ಷನ್ಸು ಏನೂ ಇರಲಿಲ್ಲ. ಬಟ್ ಇದು ಒಂದು ಪದ್ಧತಿ, ಹಿಂದಿನ ದಿವಸನೇ ಹೋಗಬೇಕು ಅನ್ನೋದು. ಸೊ ಹಾಗಾಗಿ ಅವಳನ್ನು ಮುಂದೆ ಕಳ್ಸಾತಿದ್ವಿ ನಾವು. ಅವ್ರ ಜೊತೆಗೆ ನಮ್ಮ ಆಂಟಿ ಒಬ್ರು ಹೋಗಾಕತ್ತಿದ್ರು.
ಬಾಯ್, ಬರ್ತೀವಿ ನಾಳೆ.
ಇದಾಗಿತ್ತು ನಮ್ಮ ತಂಗಿ ಬಳೆ ಶಾಸ್ತ್ರ, ಮೆಹಂದಿ ಶಾಸ್ತ್ರದ ವ್ಲಾಗ್ಸು. ಇನ್ನು ನೀವು ಮದ್ವೆ ವ್ಲಾಗ್ಸ್ ಎಲ್ಲ ನೋಡ್ಕೋಬೇಕು ಅಂತಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಇವರೆಗೂ take care, bye.
Bye bye.
ಬಾಯ್ ಪುಟ್ಟಿ.
Bye bye.